ಇಡೀ ದೇಶದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಹಾಲನ್ನು ಪೂರೈಕೆ ಮಾಡತಕ್ಕಂಥ ಯಾವುದಾದರೂ ಸರ್ಕಾರ ಇದ್ರೆ ಅದು ಕರ್ನಾಟಕ. ಗುಜರಾತ್ಗಿಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೇವೆ. ಗ್ಯಾರಂಟೀಸ್ ಕೊಟ್ಟು ಬಸ್ಸು ದರನೂ ಸಹ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ಪವರ್ ಇರ್ಬೋದು, ವಾಟರ್ ಇರ್ಬೋದು. ಆದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ಲ, ರಾಜ್ಯದಲ್ಲಿ ಬೆಲೆ ಏರಿಕೆ ಆಗಿದೆ. ಇನ್ನ ಬಹುಶಃ ವಿಜಯೇಂದ್ರ ಅವರಿಗೆ ಹುಡುಗಾಟಿಕೆ ಹೋಗಿರ್ಲಿಕ್ಕೆ ಇದರ ಈ ಸ್ಟ್ಯಾಟಿಸ್ಟಿಕ್ಸ್ ಅರ್ಥ ಆಗಬೇಕಾದ್ರೆ ಇನ್ನ ಒಂದಿಷ್ಟು ವರ್ಷಗಳು ಬೇಕಾಗುತ್ತೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೇನಾದರೂ ದಮ್ಮು, ತಾಕತ್ತು, ಬದ್ಧತೆ ಇದ್ರೆ ಮೊದಲು ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಮಾಡಿ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಇನ್ನಿತರ ಬಾಬತಿನ ಮೇಲೆ ಏನು ಬೆಲೆ ಏರಿಕೆ ಮಾಡಿದ್ದೀರಿ, ಒಂದೇ ಸಾರಿ ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಮೊನ್ನೆ. ಇದನ್ನ ಕೂಡಲೇ ವಾಪಸ್ ಪಡೆಯಬೇಕು ಅಂತೇಳಿ ಆಗ್ರಹಿಸ್ತೇವೆ. ಇಲ್ಲ ಅಂತ ಹೇಳಿದ್ರೆ ಇವತ್ತೇನು ರಾಜಕೀಯ ಪ್ರೇರಿತವಾದಂಥ ಹೋರಾಟಗಳನ್ನು ರೂಪಿಸಿದ್ದೀರಿ, ಜನಾಕ್ರೋಶ ನಿಮ್ಮ ಮೇಲೆ ತಿರುಗುವಂತ ದಿನಮಾನಗಳು ದೂರ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, Mister Vijayendra, Mister Ashok, Mister Narayana Swamy, Mister Somanna, Mister Joshi, Shrimati Shobha Karandlaje ಅವರು ಯಾರು ಬೇಕಾದರೂ ಸಹ ಸಾರ್ವಜನಿಕವಾಗಿ ಚರ್ಚೆಗೆ
ಶ್ರೀಮತಿ ಅಲ್ಲ ಅನ್ಸುತ್ತೆ. ಶೋಭಾ ಕನ್ನಡ ಶ್ರೀಮತಿ ಕುಮಾರಿ.
ಕುಮಾರಿ ಕುಮಾರಿ ಇಲ್ಲಿ ಬಿಡಿ.
ಹಿರಿಯರಿಗೆ ಅವರು ಗೌರವಯುತವಾಗಿ ಅದನ್ನು ಪದ ಬಳಸುವಂಥದ್ದು, ಇದರ ಬಗ್ಗೆ ಸಾಕಷ್ಟು ಚರ್ಚೆ ಹಿಂದೆ ಆಗಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ, ನಮ್ಮ ಸರ್ಕಾರ ಜನಪರವಾಗಿ ಏನು ಕೆಲಸ ಮಾಡ್ತಾ ಇದೆ, ಯಾವ ಕಾರಣದಿಂದ ಸಣ್ಣ ಪುಟ್ಟ ಬೆಲೆ ಏರಿಕೆಯನ್ನು ಮಾಡಿ ಅದನ್ನು ಹೇಗೆ ಪಾಸಾನ್ ಮಾಡ್ತಾ ಇದೆ ರೈತರಿಗೆ, ಇನ್ನಿತರರಿಗೆ. ನಾನು ನಿಮ್ಮ ಮೂಲಕ ಕೇಳ್ತೇನೆ, ಇವತ್ತೇನು ಡೀಸೆಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಕಡಿಮೆ ಆಗಿರೋದ್ರಿಂದ ಸುಮಾರು 34 ಲಕ್ಷ ಕೋಟಿ, ಸುಮಾರು 34 ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ಉಳಿತಾಯ ಆಗಿದೆ.
ಆ 34 ಲಕ್ಷ ಕೋಟಿ ಯಾರಿಗೆ ಪಾಸ್ ಆನ್ ಮಾಡಿದರೆ ಮಿಸ್ಟರ್ ಮೋದಿ? ಬಳಕೆದಾರರಿಗೆ ಏನಾದರೂ ಸಹ ಕಡಿಮೆ ಬೆಲೆಯಲ್ಲಿ ಪಾಸ್ ಆನ್ ಮಾಡಿದಿರಾ? ಇನ್ ಅದರ್ ಹ್ಯಾಂಡ್, ಯಾರು ಅದಾನಿ, ಅಂಬಾನಿ ಇಂಥವರಿಗೆ ಅವರ ಮಾಡಿದಂಥ ಸಾಲ, ಮೊನ್ನೆ ಪಾರ್ಲಿಮೆಂಟಲ್ಲಿ ಉತ್ತರ ಕೊಟ್ಟಿದ್ದಾರೆ, 16 ಲಕ್ಷ ಕೋಟಿ ಸಾಲವನ್ನ ಇಂಡಸ್ಟ್ರಿಯಲಿಸ್ಟಿಗೆ ಸಾಲ ಮನ್ನಾ ಮಾಡಿದ್ದೀವಿ ಅಂತೇಳಿ. ಆದರೆ ಯಾಕಪ್ಪ ರೈತರಿಗೆ ಸಾಲ ಮನ್ನಾ ಮಾಡಲಿಕ್ಕೆ ಆಗಿಲ್ಲ? ಯಾಕೆ ಬಡವರಿಗೆ ಆ ಸಬ್ಸಿಡಿ ಗ್ಯಾಸಿನ ಮೇಲೆ ಕೊಡುವಂಥದ್ದಾಗಲಿ ಅಥವಾ ಇನ್ನಿತರ ಸಬ್ಸಿಡಿ ಕೊಡುವಂಥದ್ದಾಗಲಿ ಯಾಕೆ ಆಗಿಲ್ಲ ಅನ್ನೋದನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ.